ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತು ಮಂಡೇ. ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಒನ್ ವೀಕ್ ಆಯಿತು ಆಲ್ಮೋಸ್ಟ್ ನಾನು ಬ್ಲಾಗ್ಸ್ನ ಹಾಕಿ. ಸೊ ಇವತ್ತು ಬ್ಲಾಗ್ ಮಾಡೇ ಬಿಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ ಒಂಥರ ತುಂಬ ಅಟ್ರಾಕ್ಟಿವ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಬಿಟ್ಟಿರೋಕ್ಕಾಗಲ್ಲ. ಸೊ ಒಂದು ಸತಿ ನಾವು ಅದಕ್ಕೆ ಬಂದಮೇಲೆ ಯಾವಾಗ ವಿಡಿಯೋ ಮಾಡೋಣ, ಯಾವಾಗ ಯಾವಾಗ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಬಟ್ ಏನಂದರೆ ಅದು ಒಂದು ಕೆಲಸದ ಥರ ನಾವು ತೊಗೊಂಡ್ರೆ ನಿಜ ಅದಕ್ಕೂ ಒಂದು ವ್ಯಾಲ್ಯೂ ಅನ್ನೋದು ಇರುತ್ತೆ. ಬಟ್ ನನಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಮಂಡೇ ಇವತ್ತು. ಇವತ್ತು ಇನ್ನೂ ಪೂಜೆ ಮಾಡಿಲ್ಲ, ಸೊ ಪೂಜೆ ಮಾಡಬೇಕು. ಮಕ್ಕಳಿಗಿಬ್ಬರಿಗೂ ಚಿತ್ರಾನ್ನ ಮಾಡಿ ಕಳಿಸಿದ್ದೆ ಬ್ರೇಕ್ಫಾಸ್ಟು. ಸೊ ಇವತ್ತು ಏನಂದರೆ ಫೈನಲಿ ಗಾಡಿ ತೊಗೊತಾ ಇದ್ದೀನಿ ಅಂತ ಹೇಳ್ಬೋದು. ಮನೇಲಿ ಗಾಡಿ ಇಲ್ವಾ ಅಂತ ನೀವು ಕೇಳ್ಬೋದು. ಇಲ್ಲ, ಗಾಡಿ ಎರಡು ಆ್ಯಕ್ಟಿವ್ ಹೊಂಡ ಇದೆ, ಒಂದು ರೆಡ್ಡು ಒಂದು ಬ್ಲ್ಯಾಕು. ಸೊ ಬ್ಲ್ಯಾಕ್ ಬಂದ್ಬಿಟ್ಟು ಹಸ್ಬೆಂಡ್ ಯೂಸ್ ಮಾಡ್ತಾರೆ. ಅಂದರೆ ಚೆನ್ನಾಗಿದೆ ಗಾಡಿ ಅದು. ಹಾಲು ಹೊಡಿಯೋಕ್ಕೆ, ಅಂದರೆ ಡೈರಿಗೆ ಹಾಲು ಎತ್ಕೊಂಡು ಹೋಗೋಕ್ಕೆ ಅದಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಅವರು ಯೂಸ್ ಮಾಡ್ತಾರೆ ಆ ಗಾಡಿನ. ರೆಡ್ ಗಾಡಿ ಬಂದ್ಬಿಟ್ಟು ನಾನು ಕವನ ಯೂಸ್ ಮಾಡ್ತೀವಿ. ಸೊ ಆಲ್ಮೋಸ್ಟು ಟ್ವೆಲ್ ಇಯರ್ಸ್ ಆಗಿತ್ತು ಆ ಗಾಡಿ ತೊಗೊಂಡು. ಈಗ ಏನಂದರೆ ಅದು ಪಿಕಪ್ ಇಲ್ಲ ಗಾಡಿ, ತುಂಬ ಹಳೇದಾಗ್ಬಿಟ್ಟಿದೆಯಲ್ವ. ಮತ್ತು ಪೆಟ್ರೋಲ್ ಟ್ಯಾಂಕ್ ಏನೋ ಲೀಕ್ ಆಗ್ತಾಯಿದೆ. ಲಾಸ್ಟ್ ಟೈಮ್ ಅಮ್ಮ ಮನೆಗೆ ಎತ್ಕೊಂಡು ಹೋದಾಗ ನಾನು ಯಾವಾಗಲೂ ತ್ರೀ ಹಂಡ್ರೆಡ್ ರುಪೀಸ್ ಪೆಟ್ರೋಲ್ ಹಾಕ್ಸಿದ್ರೆ ಸಾಕು ಹೋಗೋಕ್ಕೆ ಬರೋಕ್ಕೆ. ನಮ್ಮೂರಿಂದ ಅಮ್ಮ ಮನೆಗೆ ಒಂದು ತರ್ಟಿ ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಬಟ್ ಅದು ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಪೆಟ್ರೋಲ್ ಹಾಕ್ಸಿದ್ದೀನಿ. ಸೊ ಏಂತಕ್ಕೆ ಹಿಂಗಾಯಿತು ಅಂತ ಗ್ಯಾರೇಜ್ಗೆ ತೋರಿಸಿದಾಗ ಹಿಂಗೆ ಲೀಕ್ ಆಗ್ತಿದೆ, ಸಿಕ್ಸ್ ತೌಸಂಡ್ ಆಗುತ್ತೆ ಅಂದರು. ಸೊ ಫೈನಲಿ ನಾನು ಹಸ್ಬೆಂಡ್ ಇಬ್ಬರು ಡಿಸೈಡ್ ಮಾಡಿಬಿಟ್ಟು ಅದು ಕೊಟ್ಬಿಟ್ಟು ಹೊಸ ಗಾಡಿ ತೊಗೋಣ ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಅದು ಕೊಟ್ಟು ಫಿಫ್ಟೀನ್ ಡೇಸ್ ಆಯಿತು ಗಾಡಿ. ನಾನು ಅದಕ್ಕೆ ಅಮ್ಮ ಮನೆಗೂ ಎಲ್ಲೂ ಹೋಗೋಕ್ಕೂ ಆಗ್ತಾಯಿಲ್ಲ. ಮತ್ತು ನನಗೆ ತುಂಬ ಅವಶ್ಯಕತೆ ಗಾಡಿ, ಯಾಕೆಂದರೆ ಪೇರೆಂಟ್ಸ್ ಮೀಟಿಂಗಿಗೆಲ್ಲ ಹೋಗಬೇಕಾಗುತ್ತೆ. ಮತ್ತು ಅಮ್ಮ ಮನೆಗೆ ಹೋಗ್ತಾ ಇರ್ತೀನಿ, ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀನಿ, ಗಾಡಿ ಬೇಕೇ ಬೇಕು. ಸೊ ಫೈನಲಿ ಇವತ್ತು ಡಿಯೋ ತೊಗೊತಾ ಇದ್ದೀನಿ. ಇವತ್ತು ಫೈನಲ್ ಇವತ್ತು ತ್ರೀ ಓ ಕ್ಲಾಕ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ಅಂದ್ಬಿಟ್ಟು. ತ್ರೀ ಓ ಕ್ಲಾಕ್ ಅಂತ ಹೇಳಿದರೆ ನಾವು ತ್ರೀ ಓ ಕ್ಲಾಕ್ ಹೋಗೋಕ್ಕಾಗಲ್ಲ, ಯಾಕಂದರೆ ಆ ಸ್ಕೂಲ್ ಮನೇಲಿ ಕೆಲಸ ಇರೋದ್ರಿಂದ. ಸೊ ಆ ಸ್ಕೂಲ್ ಮನೆ ಕೆಲಸನ ಮುಗಿಸಿ, ಬೇಗ ಕೆಲಸ ಮುಗಿಸಿ ಫೈವ್ ಓ ಕ್ಲಾಕ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವ ಟೈಮ್ಗೆ ಹೋಗ್ತೀವಿ ಏನು ಅನ್ನೋದು ಕಂಪ್ಲೀಟಾಗಿ ವಿಡಿಯೋನ ಶೇರ್ ಮಾಡ್ತೀನಿ. ಫಸ್ಟ್ ಈಗ ನಾನು ಫ್ರೆಶಪ್ ಆಗಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಈ ಬ್ಲಾಗ್ ಒಂದು ಸ್ವಲ್ಪನೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಓಕೆನಾ?
ಸೊ ಫ್ರೆಂಡ್ಸ್, ಪೂಜೆ ಮಾಡೋಣ ಅಂದರೆ ಕರೆಂಟೇ ಇಲ್ಲ. ಇನ್ನು ಎಷ್ಟು ದಿನಗಳಾಗುತ್ತೋ ಗೊತ್ತಿಲ್ಲ ಕರೆಂಟ್ ಕೊಡೋದಕ್ಕೆ. ಅಂದರೆ ಮಾರ್ನಿಂಗ್ ಟೆನ್ ಓ ಕ್ಲಾಕ್ ತೆಗಿತಾರೆ, ಈವ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ ಕೊಡ್ತಾರೆ. ಸೊ ಪ್ರತಿಯೊಂದು ಕೆಲಸಕ್ಕೂ ಕಷ್ಟ ಆಗಿದೆ ಅಂತ ಹೇಳ್ಬೋದು. ನಮಗಂತೂ ಹಸುಗಳ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ಕರೆಂಟ್ ಇಲ್ಲ ಅಂದರೆ. ಯಾಕಂದರೆ ತೊಟ್ಟಿಂದ ನೀರು ಎತ್ಕೊಂಬರೋದು, ತೊಳೆಯೋದು, ಇದು ತುಂಬ ರಿಸ್ಕ್ ಕೆಲಸ ಆಗಿಬಿಟ್ಟಿದೆ. ಸೊ ಫೈನಲಿ ಪೂಜೆ ಎಲ್ಲ ಮುಗಿಸ್ದೆ.
ಮತ್ತು ಈಗ ಹಸುಗಳ ಮನೆಗೆ ಹೋಗೋಣ ಅಂದ್ಬಿಟ್ಟು ಅವರು ಶೋರೂಮಿಂದ ಬೇರೆ ಫೋನ್ ಮಾಡಿದರು, ಸಿಕ್ಸ್ ಓ ಕ್ಲಾಕ್ ಒಳಗಡೆ ಬನ್ನಿ, ಯಾಕಂದರೆ ಸಿಕ್ಸ್ ಓ ಕ್ಲಾಕ್ಗೆ ಶೋರೂಮ್ ಕ ಕ್ಲೋಸ್ ಆಗ್ತಾಯಿದೆ, ಅಷ್ಟೊತ್ತಿಗೆ ಬಂದು ಗಾಡಿ ತೊಗೊಂಡೋಗಿ ಅಂತಂದರು. ಸೊ ಏನು ಮಾಡೋದು, ಇಲ್ಲಿ ಹಸುಗಳ ಕೆಲಸ ಮು ಬಿಟ್ಟೋಗೋಕ್ಕಾಗಲ್ಲ. ನಾವು ರಿಕ್ವೆಸ್ಟ್ ಮಾಡ್ಕೊಂಡವ್ರಿಗೆ ಸ್ವಲ್ಪ ಲೇಟ್ ಆಗ್ಬೋದು, ಮೇ ಬಿ ಬರ್ತೀವಿ ಸಿಕ್ಸ್ ಓ ಕ್ಲಾಕ್ ಒಳಗಡೆ ಅಂತಂದು, ಬನ್ನಿ ಬನ್ನಿ ಪರವಾಗಿಲ್ಲ ಅಂತಂದರು. ಸೊ ಫಸ್ಟ್ ಇಲ್ಲಿ ಹಸುಗಳ ಕೆಲಸ ಮುಗಿಸ್ಕೊಂಬಿಡೋಣ. ಅಂದರೆ ನೀರಿಲ್ಲ ಇವತ್ತು, ಯಾಕಂದ್ರೆ ನಮ್ಮದು ನೀರಿನ ತೊಟ್ಟಿ ಬಂದ್ಬಿಟ್ಟು ಸ್ವಲ್ಪ ಚಿಕ್ಕ, ಮೊದಲು ಇದು ತುಂಬ ದೊಡ್ಡದಿತ್ತು. ಸೊ ಈಗ ಏನಂದರೆ ಒನ್ ಟೈಮ್ ಹಸುಗಳ ಮನೆ ತೊಳೆದ್ರೆ ಸಾಕು, ನೀರು ಖಾಲಿ ಆಗಿಬಿಡುತ್ತೆ. ಈಗ ನಾನೇನು ಮಾಡ್ತೀನಿ ಅಂದರೆ ತೊಳೆಯೋದಿಲ್ಲ, ಸಗಣಿ ಎತ್ತಾಕ್ಬಿಟ್ಟು ಹುಲ್ಲು ಗುಡಿಸ್ಬಿಟ್ಟು ನೀರು ಇಟ್ಬಿಡ್ತೀನಿ. ಸೊ ಸಿಕ್ಸ್ ಓ ಕ್ಲಾಕಿಗೆ ಕರೆಂಟ್ ಬಂದಮೇಲೆ ಕವನ ನಾನು ತೊಳಿತೀನಿ, ಅಮ್ಮ ನೀವು ಹೋಗ್ಬಿಟ್ಟು ಬನ್ನಿರಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಈಗ ಸಗಣಿ ಎತ್ತಾಕ್ಬಿಟ್ಟು ನೀರು ಇಟ್ಬಿಟ್ಟು ಹುಲ್ಲು ಗುಡಿಸ್ಕೊತೀನಿ. ಫುಲ್ ಮೋಡ ಎಲ್ಲ ಮುಚ್ಚಿದೆ, ಮಳೆ ಬರೋದು ಹೋಗೋದು ಇದೇ ರೀತಿ ಆಗ್ತಾಯಿದೆ. ಸೊ ಕರೆಂಟ್ ಇಲ್ದಿರಾಗ ಹಸುಗಳು ತುಂಬ ಗಲೀಜು ಮಾಡ್ಕೊಳೋದು ಪ್ರತಿ ಸತಿಯೂ ಹಂಗೇನೆ. ನಾನು ಅಲ್ಲಿಂದ ಅಲ್ಲಿ ಎತ್ತಾಕ್ತೀನಿ. ಕೆಲವೊಂದು ಸತಿ ಯಾಮಾರ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಎಲ್ಲ ಗಲೀಜು ಮಾಡ್ಕೊಂಬಿಡ್ತಾವೆ ಜಾಸ್ತಿ ಅಂತ ಹೇಳ್ಬೋದು. ನೀವು ನೋಡ್ಬೋದು ಈಗ ಎಲ್ಲ ಎಷ್ಟು ಗಲೀಜಾಗಿದೆ ಅಂತ. ಈಗ ಇದನ್ನೆಲ್ಲ ಕ್ಲೀನಾಗಿ ನಾನು ಸಗಣಿ ಎತ್ತಾಕ್ಬಿಟ್ಟು ಗುಡಿಸ್ಬಿಟ್ರೆ ಹುಲ್ಲಲ್ಲಿ ಇರೋ ಸಗಣಿನೂ ಬಂದುಬಿಡುತ್ತೆ. ಸೊ ಆ ರೀತಿ ಮಾಡ್ತೀನಿ ನಾನು. ನಮಗೇನೆಂದರೆ ಎಲ್ಲೇ ಹೋಗಬೇಕು ಅಂದ್ರೂ ಖಂಡಿತ ಆಗೋದಿಲ್ಲ, ಸಾಧ್ಯನೇ ಆಗಲ್ಲ. ಈ ನಮ್ಮ ಹಸುಗಳ ಕೆಲಸ ಮುಗಿಸ್ಬಿಟ್ಟು ಹುಲ್ಲೆಲ್ಲ ಹಾಕ್ಬಿಟ್ಟು ನಾವು ಹೋಗ್ಬೇಕಾಗತ್ತೆ. ಪಾಪ ಅವಕ್ಕೆ ಒಂದು ನಿಮಿಷ ತಡ ಆದ್ರೂ ಬಡ್ಕೊಂತ ಅದು ಬೇಜಾರಾಗುತ್ತೆ ಹಂಗೆ ಬಡ್ಕೊಳಾಗ ಅಂತ ಹೇಳ್ಬೋದು. ಇಲ್ಲಿ ನಾನೀಗ ಜೋಳ ಬೂಸೆಲ್ಲ ಟಬ್ಬಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ನೀರು ಇಲ್ಲ, ಈ ಡ್ರಮ್ಮಲ್ಲೂ ಫುಲ್ ಖಾಲಿ ಆಗಿದೆ. ನಾನು ಯಾವ ಪ್ರತಿ ಸತಿ ನೀರು ತುಂಬಿಸಿಟ್ಕೊತೀನಿ, ಯಾಕಂದ್ರೆ ನಾವು ಲೆವೆನ್ ಓ ಕ್ಲಾಕಿಗೆ ಹಸುಗಳ ಕೆಲಸ ಮಾಡೋದ್ರಿಂದ ಆವಾಗೂ ನೀರು ಖಾಲಿ ಆಗಿಬಿಡುತ್ತೆ. ಸೊ ಫೈನಲಿ ಹಸುಗಳ ಮನೆ ಕೆಲಸ ಎಲ್ಲ ಮುಗಿಸಿ ಇನ್ನೇನು ಹೊರಡಬೇಕು. ಸೊ ಈಗ ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ರೆಡಿಯಾಗಿದ್ದೀನಿ, ಒಂದು ಪಿಂಕ್ ಕಲರ್ ಅಂಬ್ರೆಲ್ಲ ಟಾಪ್ ಹಾಕ್ಕೊಂಡಿದ್ದೀನಿ. ಸೊ ರೆಡಿಯಾಗಿ ಫೈನಲಿ ಗಾಡಿ ಎತ್ಕೊಂಬರೋಕೆ ಹೋಗ್ತಾಯಿದ್ದೀವಿ. ಸೊ ನಾನು, ಹಸ್ಬೆಂಡು ಮತ್ತು ಗಗನ. ಗಗನನ ಯಾಕಂತಂದರೆ ಅವಳನ್ನೆಲ್ಲೂ ಪಾಪ ಕರ್ಕೊಂಡೇ ಹೋಗೋದಿಲ್ಲ. ಸೊ ಅದಕ್ಕೆ ಮಗುವನ್ನ ಬಿಟ್ಟು ಹೋಗೋದು ಹೆಂಗೆ ಅಂತಂದ್ಬಿಟ್ಟು ಹಂಗೆ ಬರ್ತಾ ಅಡುಗೆ ಹೇಗೂ ಮಾಡಿಲ್ವಲ್ಲ, ಬರ್ತಾ ಊಟ ತೊಗೊಂಬಂದ್ಬಿಡೋಣ ಹಾಗೆ ಅಂತ ಮಾತಾಡಿಕೊಂಡೆ ಹೋದ್ವಿ. ಸೊ ಒಂದು ಒಂದು ಕಡೆ ಖುಷಿ ಏನು ಗೊತ್ತಾ, ಸೊ ನನಗೆ ಏನಂದರೆ ವೇಸ್ಟ್ ಖರ್ಚು ಮಾಡೋಕ್ಕೆ ನಿಜ ಇಷ್ಟ ಇಲ್ಲ. ಏನಂದರೆ ಗಾಡಿ ಇತ್ತು, ಆವಾಗೆಲ್ಲ ಅವಶ್ಯಕತೆಯೇ ಇರ್ತದಿಲ್ಲ ನನಗೆ. ಈಗ ಗಾಡಿ ಹಿಂಗಾಗಿದ್ದಕ್ಕೆ ಗಾಡಿ ತೊಗೊಬೇಕು ಅಂತ ಅನ್ನಿಸ್ತು ನನಗೆ. ಅನ್ನೆಸೆಸರಿ ವೇಸ್ಟ್ ಮಾಡೋದು ನಿಜ ಇಷ್ಟ ಆಗಲ್ಲ. ದುಡ್ಡು ಇದ್ರೂ ತೊಗೊಳಕ್ಕೆ ಮನಸ್ಸಾಗೋದಿಲ್ಲ. ಸೊ ಈ ಥರ ಏನಾನ ಮನೇಲಿ ಗಾಡಿ ಎಲ್ಲ ಕೈ ಕೊಟ್ಟಾಗ ತೊಗೊಬೇಕು, ಒಂದು ನಮಗೆ ಉಪಯೋಗ ಅಂದ್ಬಿಟ್ಟು ಆವಾಗ ಇನ್ವೆಸ್ಟ್ ಮಾಡ್ಕೊತೀನಿ ನಾನು. ಆ ರೀತಿ ಹಸ್ಬೆಂಡ್ಗೂ ಹೇಳ್ತಾ ಇರ್ತೀನಿ, ಇಲ್ಲ ಹಂಗೆಲ್ಲ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತೀನಿ. ಕೆ ಈ ಇತ್ತೀಚೆಗೆ ನಾನು ತುಂಬ ಅಂದರೆ ವ್ಯಾಲ್ಯೂ ಕೊಡೋದು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಯಾಕಂದರೆ ಕಷ್ಟ ಬೀಳ್ತೀವಿ, ನಾಲ್ಕು ಗಂಟೆಗೆ ಎದ್ದು ಹಸುಗಳ ಹತ್ರ ಎಲ್ಲ ಕೆಲಸ ಮಾಡಿ ವೇಸ್ಟಾಗಿ ಏನು ಮಾಡಬಾರ್ದು ಅಂತ ನಾನು ಹೇಳ್ತೀನಿ.
ಈಗ ನಾವು ಇದು ಇಂಡಸ್ಟ್ರಿಯಲ್ ಏರಿಯಾ ನಿಮಗೆಲ್ಲ ಗೊತ್ತಿರುತ್ತೆ, Bidadi industrial area full famous. ಇದು ಮೈಸೂರು ಹೈವೇ ರೋಡು. ಸೊ ಇಲ್ಲೇ ಬಿಡದಿಯಲ್ಲೇ ನಾವು ತೊಗೊತಾ ಇರೋದು ಗಾಡಿನ. ನಾವು ಏನಂದರೆ ಇ ಎಮ್ ಐಗೆ ಹೋಗ್ಬಾರ್ದು ಅಂತ, ಯಾಕಂದರೆ ತುಂಬ ರಿಸ್ಕ್ ಆಗುತ್ತೆ. ಇ ಎಮ್ ಐ ಎಲ್ಲ ಇಲ್ಲಾಂದ್ರೂ ಒಂದು ತರ್ಟಿ ತೌಸಂಡಷ್ಟು ಜಾಸ್ತಿ ಪೇ ಮಾಡಬೇಕಾಗತ್ತೆ. ಮತ್ತು ಒಂದು ಕಂತಿನ ನಾವು ಲೇಟಾಗಿ ಕಟ್ಟಿದ್ರೆ ಪೆನಾಲ್ಟಿ ಬೀಳುತ್ತೆ, ಅದೊಂದು ಏಯ್ಟ್ ಹಂಡ್ರೆಡು ಕಟ್ಟಬೇಕಾಗತ್ತೆ. ಸೊ ಇದೆಲ್ಲ ಯೋಚನೆ ಮಾಡಿ ಕಷ್ಟನೋ ಸುಖನೋ ಕ್ಯಾ ಫುಲ್ ಕ್ಯಾಶ್ ಕೊಟ್ಟೆ ತೊಗೊಳೋಣ ಅಂತ ಅಂದ್ಬಿಟ್ಟು ಫೈನಲಿ ನಾನು ಹಸ್ಬೆಂಡು ಡಿಸ್ಕಸ್ ಮಾಡಿ ಕ್ಯಾಶ್ ಕೊಟ್ಟೆ ತೊಗೊಳೋಣ ಅಂತಂದ್ಬಿಟ್ಟು. ಸೊ ಯಾವ ಕಲರ್ ತೊಗೊಂಡ್ವಿ ಏನು ಅನ್ನೋದು ಶೇರ್ ಮಾಡ್ತೀನಿ. ಈಗ ನಾವು ಇಲ್ಲಿ ನೋಡ್ಬೋದು, ಅಲ್ಲೇ ಸಿ ಗಾಡಿ ಶೋರೂಮ್ ಹತ್ರನೇ ಹೋಗ್ತಾಯಿದ್ವಿ. ಆಲ್ಮೋಸ್ಟ್ ಪಾಪ ಅವರೆಲ್ಲ ಗಾಡಿಗಳನ್ನೆಲ್ಲ ಎತ್ತು ಒಳಗಡೆ ಹಾಕ್ತಾಯಿದ್ರು. ಸಿಕ್ಸ್ ಓ ಕ್ಲಾಕ್ ಆಗಿತ್ತು ನಿಯರ್ಲಿ. ಸೊ ಆವಾಗ ಇಲ್ಲಿ ನೀವು ನೋಡ್ಬೋದು ಎಲ್ಲ ಎತ್ತು ಒಳಗಡೆ ಹಾಕ್ತಾಯಿದ್ದಾರೆ. ಯಾಕೆ ಸೊ ನಾವು ಕೆಲಸ ಮುಗಿಸ್ಬರೋಷ್ಟೊತ್ತಿಗೆ ಲೇಟಾಯಿತು, ಕರೆಂಟ್ ಇಲ್ವಲ್ಲ. ಸೊ ಇದೇ ಗಾಡಿ ನಾನು ತೊಗೊಂಡಿರೋದು. ಅವರು ಮ್ಯಾನೇಜರು ಅವರೆಲ್ಲ ತೋರಿಸ್ಕೊಡ್ತಾರೆ, ಇನ್ಸ್ಟ್ರಕ್ಷನ್ಸ್ ಹೇಳ್ತಾಯಿದ್ರು, ಹಿಂಗೆ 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 ಇದು ಇದು ಅಂತ ಅಂದ್ಬಿಟ್ಟು. ಅಂದರೆ ಇದಕ್ಕೆ ಏನಂದರೆ ಸೀಟ್ ಕೆಳಗಡೆ ಎಲ್ಲ ಪೆಟ್ರೋಲ್ ಟ್ಯಾಂಕ್ ಬಂದಿರೋದು ಹಿಂದೆ. ಸೊ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಡಾಕ್ಯುಮೆಂಟ್ಸ್ ಎಲ್ಲ ನಾಳೆ ಕಲೆಕ್ಟ್ ಮಾಡ್ಕೊಳ್ಳಿ, ಇವತ್ತು ಟೈಮ್ ಆಗಿಬಿಟ್ಟಿದೆ ಅಂತಂದು. ಫೈನಲಿ ಗಾಡಿ ತೊಗೊಂಬಂದ್ವಿ. ಸೊ ಹಸ್ಬೆಂಡ್ ಇತ್ಕೊಂಡು ನಿನ್ನ ಬರ್ಡೇ ಗಿಫ್ಟ್ ಅಂತಲೇ ಅನ್ಕೋ ಅಂತಂದರು. ಮತ್ತು ಇಲ್ಲಿ ಮಂದಾರತಿ, ಇದು ಫೇಮಸ್ ಹೋಟೆಲ್ಲು ಬಿಡದಿಯಲ್ಲಿ ಅಂತ ಹೇಳ್ಬೋದು. ಸೊ ನಾವು ವೆಜ್ ತಿನ್ನಬೇಕು ಅಂದರೆ ಇದೇ ಹೋಟೆಲ್ಗೆ ಬರೋದು. ಊಟ ಪಾರ್ಸಲ್ ಮಾಡಿಸ್ಕೊಂಡು ಬಂದ್ವಿ. ನಾನು ಗಗನ ಹಸ್ಬೆಂಡ್ ಇದ್ದರು. ಸೊ ನಾನು ಕಾಫಿ ಕುಡಿತಾ ಇದ್ದೀನಿ. ಈಗ ಗಗನ ಐಸ್ ಕ್ರೀಮ್ ತಿನ್ನಬೇಕು ಅಂದರೆ ಅವ್ರಿಗೆ ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ಕವನಕ್ಕೆ ಫೋನ್ ಮಾಡಿದೆ. ನಮ್ಮ ಕವನ ಎತ್ಕೊಂಡಮ್ಮ ನನಗೆ ಫ್ರೈಡ್ ರೈಸ್ ತಂದು ಕೊಟ್ಟು ಅಂದರು. ಹಸ್ಬೆಂಡು ಅದೇ ನನಗೂ ತಂದು ಕೊಟ್ಬಿಟ್ಟು ಬಂದರು. ಸೊ ನಾನು ತೊಗೊಳಲ್ಲ. ನಾನು ನನಗೆ ಏನಂದರೆ ಈ ಹೋಟೆಲಲ್ಲೆಲ್ಲ ನಾವು ಪಾರ್ಸಲ್ ಮಾಡಿಸ್ಕೊಂಡು ಸ್ವಲ್ಪ ಹೆಚ್ಚಿಗೆ ಊಟ ಇರುತ್ತಲ್ವ, ಸೊ ಅದಕ್ಕೆ ನಾನು ಅದನ್ನು ತಿನ್ಬೋದು ಶೇರ್ ಮಾಡಿಕೊಂಡು ಅಂತ ಗಗನ ಇಡ್ಲಿ ತೊಗೊಂಡ್ಲು. ಸೊ ಫೈನಲಿ ನಮ್ಮೂರು ಶಿವನ ದೇವಸ್ಥಾನದಲ್ಲಿ ಇವತ್ತು ಹೇಗೂ ಮಂಡೇ ಅಲ್ವಾ, ಸೊ ಇಲ್ಲೇ ಪೂಜೆ ಮಾಡಿಸ್ಕೊಳೋಣ ಅಂದ್ಬಿಟ್ಟು. ಸೊ ನಾನೇನು ಅಂದ್ಕೊಂಡಿದ್ದೆ ಎಲ್ಲಿ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ ಅಂತ ಅಂದ್ಬಿಟ್ಟು, ಯಾಕಂದರೆ ಬೇಗ ಕ್ಲೋಸ್ ಮಾಡಿಬಿಡ್ತಾರೆ. ಏಯ್ಟ್ ಓ ಕ್ಲಾಕ್ ನಾನು ಆಲ್ಮೋಸ್ಟ್ ಏಯ್ಟ್ ಆಗೋಗಿತ್ತು ಮನೆಗೆ ಬ ಬರೋಷ್ಟೊತ್ತಿಗೆ. ಅಲ್ಲೆಲ್ಲ ಊಟ ಎಲ್ಲ ಪಾರ್ಸೆಲ್ ಮಾಡಿ ತೊಗೊಂಬರೋಷ್ಟೊತ್ತಿಗೆ. ಅಲ್ಲಿ ಬಿಡದಿಯಲ್ಲಿ ಯಾವ ದೇವಸ್ಥಾನವೂ ಓಪನ್ ಇದ್ದಿಲ್ಲ. ಒಂದೆರಡು ದೇವಸ್ಥಾನ ನೋಡಿದೆ, ಅಲ್ಲಿ ಓಪನ್ ಇದ್ದಿಲ್ಲ. ಸೊ ಫೈನಲಿ ಖುಷಿ ಆಯಿತು, ನಮ್ಮೂರು ದೇವಸ್ಥಾನ ಓಪನ್ ಆಗಿದೆಯಲ್ಲ, ಮತ್ತು ಮನೆ ದೇವರು ಸಹ ಅಲ್ವಾ, ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಇದೊಂದು ಖುಷಿ ಕೊಡ್ತು. ಯಾಕಂದರೆ ಮನೆ ದೇವರು ಅಂದಮೇಲೆ ಏನೋ ಒಂದು ಖುಷಿ ಅಲ್ವಾ. ಸೊ ಅದಕ್ಕೆ ಇಲ್ಲೇ ಶಿವನ ದೇವಸ್ಥಾನದಲ್ಲಿ ಮಾಡಿಸ್ಕೊಂಡು ಹೊರ್ಟೋಗೋಣ. ಹೇಗೂ ಪೂಜೆ ಸಾಮಾನು ತೊಗೊಂಬಂದ್ಬಿಟ್ಟಿದೆ. ಸೊ ಫೈನಲಿ ಅವರು ಮಾಡ್ಕೊಡ್ತೀನಮ್ಮ ನಿಲ್ಲಿಸಿ ಗಾಡಿನ ಅಂತ ಹೇಳಿದ್ರು. ಅಂದರೆ ನಮ್ಮೂರಲ್ಲಿ ಏನೇ ಒಂದು ಪೂಜೆಗಳು ಮಾಡಬೇಕು ಅಂದರೆ ಇವರು ಚೆನ್ನಾಗಿ ಸ್ವಾಮಿಗಳು ಇವರು ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನಮ್ಮೂರಲ್ಲಿ ಏನೇ ಫಂಕ್ಷನ್ ಆದರೂ ಇವ್ರಿಗೆ ಹೇಳೋದು. ಸೊ ಫೈನಲಿ ಪೂಜೆ ಮಾಡಿಸ್ಕೊಂಡು ಮನೆ ಕಡೆ ಬಂದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಬ್ಲಾಗು. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching my channel.